ಭಾರತೀಯ ಪರಂಪರೆಯಲ್ಲಿ ಜನಗಳಿಗೆ ದೇವರು ಧರ್ಮ ಭವಿಷ್ಯ ದಿನ ಕಾಲ ಪಂಚಾಂಗ ಮಹತ್ವ ಇದೆ ಇದು ಕ್ರೋಧಿನಾಮ ಸಂವತ್ಸರ ಅಂತ ಭಾರತೀಯ ಪದ್ಧತಿಯಲ್ಲಿ ಒಂದೊಂದು ವರ್ಷಕ್ಕೆ ಒಂದೊಂದು ಹೆಸರು ಇಟ್ಕೊಂಡು ಹೋಗ್ತಾರೆ ಹೆಸರಿನಲ್ಲೇ ಕ್ರೋಧಿನಾಮ ಸಂ ಕ್ರೋಧ ಅಂದರೆ ಸಿಟ್ಟು ಕ್ರೋಧ ಸಿಟ್ಟು ದ್ವೇಷ ಅಸುಹಿ ಅಂತ ಈ ಸಂವತ್ಸರ ಒಳಿತಿಗಿಂತ ಕೆಡಕನ್ನು ಹೆಚ್ಚು ಮಾಡ್ತದೆ ಒಳಿತು ಮಾಡೋದು ಕಮ್ಮಿ ಕೆಡಕ ಹೆಚ್ಚು ಮಾಡ್ತದೆ ಹಾಗಾಗಿ ಇವತ್ತೇ ನಾವು ಭೂಮಿ ಅಗ್ನಿ ಆಕಾಶ ವಾಯು ಅಂತೀವಲ್ಲ ಐದುಗಳಿಂದಲೂ ತೊಂದರೆ ಇದೆ ನೀರಿಂದಲೂ ತೊಂದರೆ ಇದೆ ಬೆಂಕಿಯಿಂದಲೂ ತೊಂದರೆ ಇದೆ ಗಾಳಿಯಿಂದಲೂ ತೊಂದರೆ ಇದೆ ಆಕಾಶ ತತ್ವ ಅಂತ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನಾಗುತ್ತೆ ಆಕಾಶ ತತ್ವ ಅಂತ ಈ ಕೇಳಿದಾಗೆ ಈ ಸಂವತ್ಸ್ರ ಫಲದಲ್ಲಿ ಎಲ್ಲಿ ಬಂತು ಅಲ್ಲೇ ಬಂತು ಮಳೆ ಸುರಿಯುತ್ತಲೇ ಸುರಿಯುತ್ತೆ ಬೆಳೆಯುವಷ್ಟೇ ಬಂದಲ್ಲೇ ಬಂತು ಹೋದಲ್ಲೇ ಹೋಯಿತು ಆದರೆ ತೊಂದರೆ ಏನಿಲ್ಲ ಆಗೋ ಲಕ್ಷಣ ಇದೆ ಭೂ ಬಿರುಕಾಗೋದು ಭೂಕಂಪ ಆಗೋದು ಗುಂಡ್ ಕುಸಿಯೋದು ಲಕ್ಷಣ ಇದೆ ವಿಪರೀತ ವಾಯುವಿಂದಲೂ ತೊಂದರೆ ಇದೆ ಅದರಲ್ಲಿ ಅದರ ಸುಭಿಕ್ಷೆ ಇದೆ ತೊಂದರೆ ಇದೆ ರಾಷ್ಟ್ರ ರಾಜಕಾರಣದಲ್ಲಿ ಅತಂತ್ರ ಈ ಬಾರಿ ಅತಂತ್ರ ಇದು ಬಂದಿದೆ ಏನಾಗ್ಬೋದು ಅಂತ ಅತಂತ್ರದಲ್ಲೇ ಅದು ಅದೇ ಹೇಳಿದ್ದೆ ನಾನು ಶ್ರಾವಣದಲ್ಲಿ ಹೇಳ್ತೀನಿ ಏನು ಇದು ಓಪನ್ನೇ ಆಗಿಲ್ಲ ಅಂಗಡಿ ವ್ಯಾಪಾರ ಹೆಂಗೆ ಅಂದ್ರೆ ಹೆಂಗೆ ಹೇಳಕ್ ಹೋಗ್ತೀನಿ ಚಾಲು ಮಾಡಿಬಿಟ್ಟಿದ್ರೆ ಅಲ್ಲ ವ್ಯಾಪಾರ ಆಗಲಿ ಅದು ವ್ಯಾಪಾರ ಇನ್ನೂ ಇದೆ ಅದಕ್ಕೆ ಹೇಳ್ತೀನಿ ಶ್ರಾವಣದಲ್ಲಿ ಹೇಳ್ತೀನಿ ಅದನ್ನೇ ಹೇಳಿದ್ರು ಶ್ರಾವಣದಲ್ಲಿ ಹೇಳ್ತೀನಿ ನಿನ್ನ ಕೋಲಾರದಲ್ಲಿ ಅದನ್ನೇ ಹಾಕಿರಲ್ಲ ಅವರು ಶ್ರಾವಣದಲ್ಲಿ ಹೇಳ್ತೀವಿ ಅಂತರಲ್ಲಿ ಅಶುಭ ಈಗಲೇ ನುಡಿಬಾರ್ದು ಶಿವನ ನುಡಿಯನು ಅಶಿವನ ಹೇಳ್ತೀನಿ ಆಮೇಲೆ ರಾಜ ಮಹಾಭಾರತದಲ್ಲಿ ಅಭಿಮನ್ಯುವಿನ ಬಾ ಬಿಲ್ಲಿನ ದಾರವನ್ನು ಕಟ್ ಮಾಡಿಸಿದ್ರೆ ಕರಡ ಕೈಲಿ ಅಭಿಮನ್ಯುವನ್ನು ಹೇಳ್ತಿ ಪ್ರವೇಶ ಮಾಡ್ತಾಳೆ ಈಗ ಪಾರ್ಲಿಮೆಂಟಿಗೆ ದಶೆ ತಿರುಗುತ್ತೆ ಆದರೆ ಕೃಷ್ಣ ಇಲ್ಲ ದುರ್ಯೋಧನನ ತೊಡೆ ಓಡಿಸೋದು ಕೃಷ್ಣ ಇಲ್ಲ ಆದರೆ ದುರ್ಯೋಧನೆ ಗೆಲ್ತಾನೆ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಪ್ರಕರಣಗಳು ಹೊರಗೆ ಬರ್ತವೆ ನಾನು ಮತ್ತೆ ಹೇಳಿದ್ದ ಮೂರ್ನಾಲ್ಕು ತಿಂಗಳ ಹೇಳಿದ್ದು ನಾನು ವಿದೇಶದಲ್ಲಿ ಪ್ರೀತ ಮಳೆ ಆಗ್ತದೆ ಊರುಗಳು ಮುಳುಗ್ತವೆ ಒಂದೆರಡು ಜನ ಪ್ರಧಾನಿಗಳು ಸಾಯ್ತಾರೆ ಸಾವು ನೋವುಗಳು ಬಹಳ ತೊಂದರೆ ಆಗ್ತದೆ ಅಂತ ಹೇಳಿದ್ರು ಮತ್ತೆ ದೊಡ್ಡ ಈ ಸಂವತ್ಸರ ಪರದ್ರ ಪ್ರಕಾರ ಇನ್ನೂ ಇದ್ದಾವೆ ದೊಡ್ಡ ದೊಡ್ಡವರಿಗೆಲ್ಲ ನೋವು ದುಃಖ ತಾಪ ಅಂತೆಲ್ಲ ಹೇಳಿದ್ನಲ್ಲ ಅದನ್ನೇ ಎಲ್ಲ ಕಾರ್ಯಕ್ರಮ ಹೇಳಿದ್ದಾನ ಹ್ಯಾಂಗೆ ಕಾರಣ ಅಂದರೆ ಕರೆಯದೇ ಬರುವವನು ಕೋಪ ಬರೆಯದೇ ಓದವನು ಕಣ್ಣು ಬರಿಗಾಲಲ್ಲಿ ನಡೆಯವನು ಮನಸ್ಸು ಮೂರನ್ನ ನಿಯಂತ್ರಕ ಇವೆಲ್ಲ ಆಗ್ತವೆ ಇಟ್ಕೊಂಡ್ರೆ ಏನೂ ಆಗೋಲ್ಲ ಹೀಗಾಗಿ ಇವತ್ತು ಜನ ದುಡ್ಡೇ ಮುಖ್ಯ ಅಧಿಕಾರ ಮುಖ್ಯ ಅಂತ ಹೊರಟಿದಾರೆ ಅಧಪ್ಪತನ ಕಾಣ್ತಾ ಇದ್ದಾರೆ ಆದರೆ ಹೇಳಿದ್ರೆ ಈ ಸರಿ ಐದರಿಂದಲೂ ತೊಂದರೆ ಇದೆ ಪಂಚಗಳೂ ತೊಂದರೆ ಇದೆ ಗಾಳಿ ಬಿಸಿ ಇಂಡಿಯಾ ಎಲ್ಲ ಜಾಗತಿಕ ಮಟ್ಟದಲ್ಲಿ ಇಂಡಿಯಾ ಕರೆಲ್ಲ ಸೇರಿ ಹೇಳ್ತಾರದು ನಾನು ಕರ್ನಾಟಕದಲ್ಲಿ ಸ್ವಲ್ಪ ಮಳೆ ಜಾಸ್ತಿ ಬರುತ್ತೆ ಜಲ ಕಡೆ ಇದೆ ಬೀಚಿ ಜಾಸ್ತಿ ಇದೆ ಅದು ಇದೆಲ್ಲ ಆಗ ಪ್ರಸಂಗದಿಂದ